ನಮಸ್ತೆ, ಭಾಷಾ ಲೋಕಕ್ಕೆ ಸ್ವಾಗತ. ಕಣ್ಣಿಗೆ ಕಾಡಿಗೆ ಅಂತ ಹೇಳುವಂಥದ್ದು ಸೌಂದರ್ಯವರ್ಧಕವೂ ಹೌದು, ಹಾಗೆ ಕಣ್ಣಿನ ರಕ್ಷಣೆಗೂ ಕೂಡ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅಂತ ಹೇಳ್ಬೋದು. ಇದು ದೃಷ್ಟಿಗೆ ಕೂಡ ಒಳ್ಳೆಯದು, ತುಂಬ ಒಳ್ಳೆಯದು ಇದನ್ನು ಉಪಯೋಗ ಮಾಡುವುದರಿಂದ. ಅದನ್ನು ನಾವು ಅಲ್ಲಿ ಪೇಟೆಯಿಂದ ತಂದು ಹಚ್ಚುವುದಕ್ಕಿಂತ ಮನೆಯಲ್ಲೇ ಮಾಡಿ ಹಚ್ಚಿದರೆ ಇನ್ನೂ ಒಳ್ಳೆಯದು. ಅದು ಮನೆಯಲ್ಲೇ ಹೇಗೆ ಮಾಡುವುದು ಅಂತ ನೋಡುವ. ನೋಡಿ, ಇಲ್ಲಿ ಇದು ನಂದಿ ಬಟ್ಟಲು ಹೂವು ಅಂತ ಹೇಳ್ತೇವಲ್ಲ, ಅದು ಒಂದು ಸುತ್ತಿದ್ದು ನಾನು ತಗೊಳ್ತಾ ಇದ್ದೇನೆ. ಅದರಿಂದ ಇಲ್ಲಿ ಮಾಡ್ತಾ ಇರೋದು. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಬರೀ ತುಪ್ಪದಿಂದ ಕೂಡ ಮಾಡ್ಬೋದು. ನಾನಿಲ್ಲಿ ಈಗ ಈ ಹೂವು ನಮ್ಮಲ್ಲಿ ಇತ್ತು ತುಂಬ, ಹಾಗೆ ಇದನ್ನು ಉಪಯೋಗಿಸಿ ಮಾಡುವಂತೆ. ಇದು ದೃಷ್ಟಿಗೆ ತುಂಬ ಒಳ್ಳೆಯದಿದು. ನೋಡಿ, ಹೂಗಳನ್ನೆಲ್ಲ ಕೊಯ್ದುಕೊಳ್ತಾ ಇದ್ದೇನೆ. ಹೀಗೆ ಬೇರೆ ಬೇರೆ ವಸ್ತುಗಳನ್ನು ಉಪಯೋಗಿಸಿ ಕಾಡಿಗೆಯನ್ನು ತಯಾರಿಸ್ತಾರೆ. ಭೃಂಗರಾಜ ಸೊಪ್ಪನ್ನು ಉಪಯೋಗಿಸಿರ್ಬೋದು, ಬಸಳೆ ಸೊಪ್ಪನ್ನು ಉಪಯೋಗಿಸಿ, ಹೀಗೆ ಬೇರೆ ಬೇರೆ ಉಪಯೋಗಿಸಿ ಮಾಡ್ತಾರೆ. ಈಗ ಈ ನಂದಿ ಬಟ್ಟಲು ಹೂವುಗಳನ್ನು ತೊಳೆದುಕೊಳ್ತಾ ಇದ್ದೇನೆ ಒಮ್ಮೆ ಚೆನ್ನಾಗಿ. ಅದೀಗ ನಮಗೆ ಅದರ ರಸ ಬೇಕು. ರಸವನ್ನು ತೆಗೆದುಕೊಳ್ಳಿಕ್ಕೆ ಬೇಕಾಗಿ ಈಗ ಅದನ್ನು ಗುದ್ದಿಕೊಳ್ಬೇಕು ಚೆನ್ನಾಗಿ. ಅದೇನಿಲ್ಲ, ತುಂಬ ಕಷ್ಟ ಏನಿಲ್ಲ. ಒಂದು ಕುಟಾಣಿಯಲ್ಲಿ ಹೀಗೆ ಚೆನ್ನಾಗಿ ಗುದ್ದಿದರೆ ರಸ ಬರ್ತದೆ. ನಾನಿಲ್ಲಿ ಮಾಡ್ತಾ ಇರ್ತೇನೆ. ಒಮ್ಮೊಮ್ಮೆ ಹೂವು ಇಲ್ಲದಿದ್ದರೆ ಬರೀ ತುಪ್ಪದಿಂದ ಕೂಡ ಮಾಡ್ತೇನೆ. ಹೂವು ಏನಾದರೂ ಸಿಕ್ಕಿದರೆ ಅದನ್ನು ಹಾಕಿ ಮಾಡ್ತೇನೆ. ಹೇಗೆ ಕೂಡ ಮಾಡ್ಬೋದು ನಾವು. ಇದು ನೋಡಿ, ಹೀಗೆ ರಸ ಹಿಂಡಿಕೊಳ್ಬೇಕೀಗ. ಈಗ ಅದಕ್ಕೆ ನೋಡಿ, ಕಾಟನ್, ಒಳ್ಳೆ ಕಾಟನ್, ಶುದ್ಧವಾದ ಕಾಟನ್ ಬಟ್ಟೆಯನ್ನು ತಗೊಳ್ತಾ ಇದ್ದೇನೆ. ತೆಳುವಾಗಿ ಉಂಟಿದು ಹತ್ತಿ ಬಟ್ಟೆ, ಈ ಥರದ್ದು ತಗೊಳ್ತೇನೆ. ಇದನ್ನು ಇದಕ್ಕೆ ಅದ್ದಬೇಕು. ಅಥವಾ ಹೀಗಿರುವ ಬತ್ತಿ ಇರ್ತದಲ್ಲ, ಅದು ಶುದ್ಧವಾಗಿರಬೇಕು. ನೋಡಿ, ಈ ರೀತಿಯಾದ ಬತ್ತಿಯನ್ನು ಕೂಡ ಅದ್ದಿಡ್ಬೋದು. ಈಗ ಇದನ್ನು ಇದಕ್ಕೆ ಅದ್ದುವ. ಈ ರೀತಿ ಇಟ್ಟು ಒಣಗಿಸ್ತಾ ಇದ್ದೇನೆ. ಒಣಗಬೇಕದು ಚೆನ್ನಾಗಿ. ನೆರಳಿನಲ್ಲಿ ಒಣಗಿಸಿದರೆ ಒಳ್ಳೆಯದು.
ನೋಡಿ, ಇದು ನೋಡಿ, 2 ವರ್ಷ ಹಿಂದೆ ನಾನು ಮಾಡಿಟ್ಟಿರುವಂತಹ ಕಾಡಿಗೆ ಸ್ವಲ್ಪ ಕೂಡ ಹಾಳಾಗಲಿಲ್ಲ. ನೋಡ್ಬೋದು ನೀವು ಇಲ್ಲಿ ನೋಡಿ.
ನೋಡಿ, ಆ ಬಟ್ಟೆ ಈಗ ಒಣಗಿದೆ. ಈಗ ಅದರಿಂದ ಬತ್ತಿಯನ್ನು ಮಾಡಿಕೊಳ್ತಾ ಇದ್ದೇನೆ ನಾನು. ಸಣ್ಣದಾಗಿ ಎರಡೇ ಬತ್ತಿಯನ್ನು ಮಾಡಿಕೊಂಡು ಕೂಡ ಮಾಡ್ಬೋದು, ಆದರೆ ಟೈಮ್ ಜಾಸ್ತಿ ತಗೊಳ್ತದೆ. ಹಾಗೆ ಒಮ್ಮೆಗೆ ತುಂಬ 4 ಬತ್ತಿ ತೋರವಾಗಿ ಮಾಡಿಕೊಂಡ್ರೆ ನಮಗೆ ಬೇಗ ಕರಿ ಕಲೆಕ್ಟ್ ಆಗ್ತದೆ. ಹಾಗೆ ನಾನು ಬೇಗ ಆಗಲಿ ಅಂತ ಸ್ವಲ್ಪ ದಪ್ಪವಾಗಿ ಬತ್ತಿಗಳನ್ನು ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ 4 ಬತ್ತಿಯನ್ನು ಹೀಗೆ ಜೋಡಿಸಿಕೊಳ್ಬೇಕು. ಇದೊಂದು ಕಲ್ಲಿನ ದೀಪವನ್ನು ತಗೊಂಡಿದ್ದೇನೆ, ಹಣತೆ. ನೋಡಿ, ಕಲ್ಲಿಂದಿದು, ಯಾವುದಾದ್ರೂ ತಗೊಳ್ಬೋದು ಹಣತೆ. ಇದನ್ನು ಹೀಗೆ ಇಟ್ಟು ದನದ ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ದನದ ತುಪ್ಪ, ಹೊಸ ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ಚೆನ್ನಾಗಿ ನೆನಿಬೇಕು. ಹೀಗೆ ಚೆನ್ನಾಗಿ ಹೊತ್ತುತ್ತಾ ಉಂಟು ನೋಡಿ. ಈಗ ಇದಕ್ಕೆ ಬಟ್ಲನ್ನು ಹಾಕುವ, ಅದು ಚೆನ್ನಾಗಿ ಕರಿ ಹಿಡಿತದೆ ಆಮೇಲೆ. ನೋಡ್ಬೋದು ಇಲ್ಲಿ. ನೋಡಿ, ಅದೀಗ ಅಲ್ಲಿಗೆ ಆರಿ ಹೋಗಿದೆ. ಇದನ್ನು ತೆಗೆಯುವ ನಾವು. ನೋಡಿ, ಇಷ್ಟು ಕಾಡಿಗೆ ಕಲೆಕ್ಟ್ ಆಗಿದೆ.
ನೋಡಿ, ಅದನ್ನೀಗ ಒಂದು ಮರದ ಚಮಚದಿಂದ ಈ ರೀತಿ ಒಟ್ಟು ಸೇರಿಸಿಕೊಳ್ತಾ ಇದ್ದೇನೆ ನೋಡಿ.
ಸ್ವಲ್ಪ ಪುಡಿಯನ್ನು ಒಂದರಲ್ಲಿ ಹಾಗೆ ಇಡ್ತೇನೆ, ಮತ್ತೊಂದಕ್ಕೆ ತುಪ್ಪ ಹಾಕಿಕೊಳ್ತೇನೆ. ಒಂದು 6 ತಿಂಗಳಾದ ಮೇಲೆ ಮಾಡಿಕೊಳ್ಬೋದು. ಈಗ ನೋಡಿ, ಹೀಗೆ ಪುಡಿ ಸಿದ್ಧಾಗಿದೆ. ಹಾಕಿಡ್ಲಿಕ್ಕೆ ಇರುವಂಥ ಒಂದು ಪಾತ್ರೆಯನ್ನು ತಗೊಳ್ಬೇಕು, ಸಣ್ಣ ಬುತ್ತಿದು. ಇದಕ್ಕೆ ನೀರು ಮಾಡಿದಂಥ ತುಪ್ಪ ಉಂಟಲ್ಲ, ನೀರು ಮಾಡಿದಂಥ ತುಪ್ಪವನ್ನು ಪಸೆ ಮಾಡಿಕೊಳ್ಬೇಕು. ಈ ಹಲ್ವ ಎಲ್ಲ ಮಾಡುವಾಗ ನಾವು ಹಚ್ಚಿಕೊಳ್ತೇವಲ್ಲ, ಹಾಗೆ ಇದಕ್ಕೆ ಹಚ್ಚಿಕೊಳ್ತಾ ಇದ್ದೇನೆ ಈಗ.
ಒಂದೇ ಡ್ರಾಪ್ ಹಾಕಿ ನೋಡಿ, ಇಡೀ ಹಚ್ಚಿಕೊಳ್ತಾ ಇದ್ದೇನೆ. ಈಗ ಚೆನ್ನಾಗಿ ಹಚ್ಚಿಕೊಳ್ಬೇಕು. ಹಚ್ಚಿಕೊಂಡ ನಂತರ ಸ್ಪೂನಲ್ಲಿ ನೋಡಿ, ಸ್ಪೂನ್ ಸಣ್ಣ ಸ್ಪೂನ್ ಇದು, ಸ್ಪೂನಲ್ಲಿ ಇದು ಈ ಕರಿ ಉಂಟಲ್ಲ ಅದನ್ನು ಇದಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಎಷ್ಟು ಬೇಕೋ ಅಷ್ಟೇ ಮಾಡಿಕೊಳ್ತಾ ಇದ್ದೇನೆ, ಸ್ವಲ್ಪವೇ ಮಾಡ್ತಾ ಇದ್ದೇನೆ ನೋಡಿ. 2 ಸ್ಪೂನು ಹಾಕಿಕೊಂಡಿದ್ದೇನೆ ಸಣ್ಣ ಸ್ಪೂನಲ್ಲಿ. ಅದನ್ನು ಹೀಗೆ ಹೀಗೆ ಮಿಕ್ಸ್ ಮಾಡಿದರೆ ಆಯಿತು.
ತುಪ್ಪ ಕಡಿಮೆ ಆಯಿತು ಅಂತ ಅನಿಸಿದರೆ ಮತ್ತೆ ಸ್ವಲ್ಪ ಹಾಕಿಕೊಳ್ಬೋದು, ಮಾತ್ರ ನೋಡಿಕೊಂಡು ಹಾಕಬೇಕು, ಹೆಚ್ಚಾಗಬಾರ್ದು ಅದು. ಹೆಚ್ಚಾದರೆ ಮತ್ತೆ ಮುಖಕ್ಕೆಲ್ಲ ಇಡೀ ಹಬ್ಬುತ್ತದೆ ಕಾಡಿಗೆ ಹಾಕಿದಾಗ.
ನೋಡಿ, ಕಾಡಿಗೆ ಈಗ ರೆಡಿಯಾಗಿದೆ. ಈಗ ಕಾಡಿಗೆ ತಯಾರಾದ ಮೇಲೆ ಅದನ್ನು ಎಲ್ಲಿಗಾದರೂ ಹೋಗುವಾಗ ಮಾತ್ರ ಹಾಕುವುದಲ್ಲ, ನಿತ್ಯವೂ ಹಾಕಿದರೆ ಕಣ್ಣಿನ ದೃಷ್ಟಿಗೆ ಒಳ್ಳೆಯದು, ತಂಪಾಗಿರ್ತದೆ ಕಣ್ಣು. ಹಾಗೆ ಈಗ ಹಾಕುವುದು ಹೇಗೆ ಅಂತ ನೋಡುವ. ಇಲ್ಲಿ ನೋಡಿ, ಈ ಉಂಟಲ್ಲ, ಯಾವ ಬೆರಳು ನಿಮಗೆ ಅನುಕೂಲ ಆಗ್ತದೆ ಆ ಬೆರಳಿನಲ್ಲಿ ಸ್ವಲ್ಪವೇ ಸ್ವಲ್ಪ ತಗೊಳ್ಬೇಕು ನೋಡಿ. ಹೀಗೆ ಹೀಗೆ ಒಮ್ಮೆ ಮಾಡಿದರೆ ಆಯಿತು, ತುಂಬ ತಗೊಳ್ಳಿಕ್ಕೆ ಹೋಗಬಾರ್ದು. ಹೀಗೆ ಜಸ್ಟ್ ಹೀಗೆ ಮಾಡಿದರೆ ಕಣ್ಣಿನ ಭಾಗವನ್ನು ಹೀಗೆ ಮಾಡಿ ಜಸ್ಟ್ ಹೀಗೆ ಸವರಿದರೆ ಆಯಿತು. ಮೇಲೆ ಬದಿಗೂ ಹಾಗೆ. ಪೇಟೆಯಿಂದ ತರುವ ಕಾಡಿಗೆ ಉಂಟಲ್ಲ, ಹೀಗೆ ಹಚ್ಚಿದ ಕೂಡಲೇ ಕಣ್ಣು ಫುಲ್ಲು ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ನೋಡಿ, ಉರಿಯುವುದೆಲ್ಲ ಏನಿಲ್ಲ, ತಂಪಾಗಿರ್ತದೆ, ಏನು ಕೂಡ ಆಗುವುದಿಲ್ಲ. ಸಣ್ಣ ಮಕ್ಕಳಿಗೆಲ್ಲ ಹಾಕ್ಬೋದು, ಅವರಿಗೆ ಹಾಕಲಿಕ್ಕೆ ಇಷ್ಟ ಇರ್ತದೆ. ಸಣ್ಣ ಮಕ್ಕಳಿಗೂ ಇದೇ ಕಾಡಿಗೆನ ಹಾಕ್ಬೋದು. ಹೀಗೆ ಬೆರಳಿನಲ್ಲಿ ತೆಗೆದುಕೊಂಡು ಮುಖಕ್ಕೆ ಹೀಗೆ ಹಾಕಿದರೆ ಆಯ್ತು ನೋಡಿ, ಎಷ್ಟು ಡಾರ್ಕ್ ಉಂಟು ನೋಡಿ. ಮತ್ತು ಪೌಡರ್ ಹಾಕಿದರೆ ಆಯ್ತು ಸ್ವಲ್ಪ ಮೇಲಿನಿಂದ. ನೋಡ್ಬೋದು ನೀವು ಎಷ್ಟು ಡಾರ್ಕ್. ಇದು ವಾಟರ್ ಪ್ರೂಫ್ ಆಯಿತಾ, ಅಷ್ಟು ಬೇಗ ಹೋಗುವುದಿಲ್ಲ. ಇದು ಹೋಗುವುದು ಹೇಗೆ ಅಂದರೆ ಎಣ್ಣೆ ಹಾಕಿ ಉಜ್ಜಿ ತೆಗೆದ್ರೆ ಆಯಿತು, ಹೋಗ್ತದೆ ಬೇಗ. ನೋಡಿ ಎಷ್ಟು ಡಾರ್ಕ್ ಆಗಿದೆ ನೋಡ್ಬೋದು.
ನೋಡಿದ್ರಲ್ಲ ವಿಡಿಯೋ, ನಿಮಗೂ ಎಲ್ಲ ಇಷ್ಟ ಆಗಿರ್ಬೋದು. ಹಾಗಾದರೆ ಯಾರಾದರೂ ಕಾಡಿಗೆ ಹಾಕೋರಿದ್ದರೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.